ಬಂದಾರ ಬರ್ಲಿಕ್ಕೆ ಈಕಿಗೆ ನಾನಾ ಬುದ್ಧಿವಾದ ಹೇಳ್ತಾನೆ. ನಮ್ಮ ಅತ್ತಿ ಮುಂದೆ ಹೇಳಿರ ಸುಳ್ಳ ಹೊಡ್ಕೊಂಡ್ ಬಡ್ಕೊಂಡ್ ನಿಂದಿರ್ತಾಳ. ಅದಕ್ಕೆ ನೋಡೋಣ, ನನ್ನ ಮಾತಾರ ಕೇಳ್ತಾಳೋ ಇಲ್ಲೋ ನೋಡೋಣ. ಎಷ್ಟು ನನಗೆ ತಿಳಿತೈತಿ ಅಷ್ಟು ಹೇಳ್ತೇನೆ. ತನ್ನ ಬಾಳೆ ನೋಡ್ಕೋಬೇಕಾಗಿದ್ದು ತಾ ಹೊಲಸ ಗಂಡಸರ ಜೊತೆ ಸಹವಾಸ ಮಾಡಿ ತನ್ನ ಜೀವನ ತಾನೇ ಹಾಳು ಮಾಡ್ಕೊಳ್ತಾಳ ಕಲಾವತಿ. ಯಾಕೆ ಹಿಂಗ್ ಮಾಡತ್ತಾಳ? ಆದ್ರ ಈಕಿ ಅಂತ ಬುದ್ಧಿ ಶಾಂತಾಗಿಲ್ಲ. ಶಾಂತಾಗ ಕೆಟ್ಟ ಬುದ್ಧಿ ಇರ್ಬೋದು, ಆದ್ರ ಹೊಲಸ್ ಬುದ್ಧಿ ಇಲ್ಲ ಆಕಿಗೆ. ಆದ್ರೆ ಈಕಿಗೆ ಬಾಳ ಹೊಲಸ್ ಬುದ್ಧಿ ಐತವ. ತನ್ನ ಜೀವನ ತಾನೇ ಹಾಳು ಮಾಡ್ಕೋತಾಳ ಈ ಕಲಾವತಿ. ಯಾವಾಗ ಬುದ್ಧಿ ಬರ್ತತೋ ಏನೋ. ಯವ್ವ, ವೈನಿ ಇಲ್ಲೇ ಕುಂತಾಳ, ಚಲೋ ಆತತ್ತ, ಕೇಳ್ತೇನೆ. ವೈನಿ, ಏನ್ ಶಾಂತ, ಏನು ವೈನಿ ನೋಡ್ಕೊಂಬಂದಿ? ಅದು ಅದು ವೈನಿ, ನಿನ್ನೆ ಸಿಟ್ನ್ಯಾಗ ಭಾಳ ಇದ್ನ್ರಿ. ನೀವು ಹೆಂಗದರಿ ಏನಂತನೂ ವಿಚಾರಿಸ್ಲಿಲ್ಲ, ಏನೂ ಇಲ್ಲ. ನಾನು ನಿನ್ನೆ ಬಂದು ಸಿಟ್ನ್ಯಾಗ ನಿಮ್ಗೆ ಏನೇನಾರ ಅಂದ್ಬಿಟ್ನಿ. ನನ್ನ ತಪ್ಪಾತ್ರಿ ವೈನಿ, ನನ್ನ ತಪ್ಪನ್ನ ಕ್ಷಮಿಸ್ತಾರನರಿ? ಕ್ಷಮ್ಸಾಕ್ ನಾನು ಯಾರವ? ಹಾಂ, ನಾನು ಯಾರು ಹೇಳು? ನೀನೇನಾದ್ರೂ ಅಂತ ದೊಡ್ಡ ತಪ್ಪು ಮಾಡ್ಯನ? ಇಲ್ಲ, ಏನೋ ಸಿಟ್ನ್ಯಾಗಿದ್ದಿ, ಒಂದೆರಡು ಮಾತಂದಿ. ನಾನು ಅದಕ್ಕೆ ಹ್ಞೂ ಅಂತ ಸುಮ್ಮನೆ ಆದ್ನಷ್ಟ. ನಾ ಈ ಕಡೆ ಕೇಳಿ ಈ ಕಡೆ ಬಿಟ್ಟು ಬಿಡ್ತೇನೆ. ನಾ ಅದನ್ನ ಮನಸ್ಸಿನಾಗ ಹೊಟ್ಟೆ ಇಟ್ಕೊಳ್ಳಲ್ಲ ಶಾಂತ. ನೀ ಆಗ್ಲಿ, ಅತ್ತಿ ಆಗ್ಲಿ, ನನ್ನ ಗಂಡ ಆಗ್ಲಿ, ಯಾರ ಬೈದ್ರು ನಾನು ಹಂಗೆ ಮನಸ್ಸಿನಾಗ ಇಟ್ಕೊಂಡಿನಿ ಅಂದ್ರೆ ಹೊಳ್ಳಿ ನಾನು ಮಾತಾಡ್ತಿರ್ಕಿಲ್ಲ ಶಾಂತ. ನಾನು ಅದನ್ನ ಮನಸ್ಸಿನಾಗ ಇಟ್ಕೊಂಡು ಕೊರಿಗೆ ಕೊರಿಗೆ ಎಷ್ಟೊತ್ತಿಗೆ ಸತ್ತ ಹೋಗ್ತಿದ್ನಿ. ಆದ್ರೆ ನನಗೆ ಅತ್ತಿ ಎಷ್ಟು ಬೈದಾರ, ನನ್ನ ಗಂಡ ಎಷ್ಟು ಹೊಡೆದಾನ, ಆದ್ರೂ ನಾನು ಅವ್ರ ಜೊತೆ ಮತ್ತೆ ಹೊಳ್ಳಿ ಚಲೋ ತಮ್ಗೇನೆ ಇರ್ತೇನಲ್ಲ. ಅದು ನನ್ನ ಸ್ವಭಾವನ ಹಂಗೈತಿ. ನಾನು ಬೇಕಾದಾರ ಬೇಕಾದನ್ಲಿ, ಬೇಕಾದಾರ ಬೇಕಾದಂಗೆ ಹೊಡಿಲಿ, ಅದು ನನಗೆ ಏನಾಕತ್ ಗೊತ್ತೈತನ, ಮರ್ತು ಬಿಡುವಂಗೆ ಅನಿಸ್ಬಿಡ್ತೈತಿ. ಯಾಕೆ ಅವ್ರ ಮೇಲೆ ದ್ವೇಷ ಮಾಡೋದು? ದ್ವೇಷ ಮಾಡಿ ಎಲ್ಲಿ ಹೋಗೋದು? ಏನೋ ಆಗಿನ ಇದಕ್ಕೆ ಸಿಟ್ಟು ಬಂದಿರ್ತೈತಿ, ಆದ್ರೂ ಮತ್ತೆ ನಾ ಅದನ್ನ ಮರ್ತ ಬಿಡ್ತೇನೆ ಶಾಂತ. ಏನು ವಿಷಯ ಹೇಳಿ ನೀ ಬಂದದ್ದು? ಆದ್ರೂ ವೈನಿ, ನಿಮ್ಮಷ್ಟು ಚಲೋ ಗುಣ ಮನಸ್ಸು ನಮ್ಗಿಲ್ರಿ. ಭಾಳ ಕೆಟ್ಟ ಇದರಿಂದ ಬೆಳೆಸ್ಬಿಟ್ಟಾಳ ನಮ್ಮವ್ವ ನಮ್ಮಪ್ಪ. ಹಂಗಾಗಿ ನಮ್ಮ ಮನಸ್ಸಿನಾಗ ಕೆಟ್ಟ ಭಾವನೆನ ಉಳ್ದೈತ್ರಿ. ಯಾಕ್ರಿ ಇಲ್ಲಿ ಹಿತ್ಲಾಗ ಬಿಸಿಲಾಗ ಬಂದು ಕುಂತೇರಿ? ಯಾಕೋ ಮನಸ್ಸ ಸರಿ ಇರ್ಲಿಲ್ಲ ಶಾಂತ, ಅದಕ್ಕೆ ಹಿತ್ಲಕ್ ಬನ್ನಿ. ಎಮ್ಗಳು ಒದರಾತಿದ್ವಲ್ಲ, ಮಾವಾರು ಇವತ್ತ ಹೊರಗೆ ಹೋಗಿದಾರ, ಎಮ್ಮೆ ಬಿಟ್ಕೊಂಡು ಹೋಗಿಲ್ಲ, ಹೊಲ ಕಡೆ ಹೋಗಿದಾರು. ಹಂಗಾಗಿ ನಾನ ಒಂದಿಟ್ಟು ಗೊಂಜಾಳ ಹುಲ್ಲು ಹೋಗುದು ಇಲ್ಲೇ ಕುಂತಿದ್ ನೋಡು. ಆಕಳ ಕಟ ಎಮ್ಮಿ ಕಟ ಗೊಂಜಾಳ ಹುಲ್ಲು ಹೋಗುದ್ನಿ ತಿನ್ನತಾವ. ಅವು ಕಟ್ ನೀರು ಕುಡಿಸಿನಿ, ಮತ್ತು ಬಕೆಟಕ್ಕೆ ನೀರು ತುಂಬಿಟ್ಟು ಬಿಟ್ನಿ ಬ್ಯಾರಲ್ದಾನು. ಇಲ್ಲಾಂದ್ರ ಅತ್ತಿಗೆ ಅದು ಮಾವ ಕುಡ್ಸಾಕತ್ರ ಮತ್ತೆ ನೀರು ಇಲ್ಲಾಂದ್ರೆ ಬೈತಾರಲ್ಲ, ಅದಕ್ಕೆ ಅವು ಕಟ್ ನೀರಿಟ್ಟು ಇಲ್ಲೇ ಕುಂತೇನೆ ನೋಡು. ವೈನಿ, ನಾ ಬಂದನ ಈಗ ಇವತ್ತಿಗೆ ಒಂದಿನ ಆತ. ನನ್ನ ಗಂಡ 6 ದಿನ ಟೈಮ್ ಕೊಟ್ಟಾನ್ರಿ. ಅದಕ್ಕೆ ನನಗೆ ನಾಳಿಂದ ಅಡಿಗೆ ಎಲ್ಲ ಕಲಿಸ್ತಾರನ ರೀ. ನೀವು ಚಲೋ ಕಲಿಸ್ತೀರಿ. ಅವ್ವ ಮಾಡೋದು ಇಲ್ಲ, ಅಡಿಗೆ ಮನೆಗೆ ಬರೋದು ಇಲ್ಲ, ಅವ್ವ ಕಲಿಸ್ಬೇಕು ಯಾವಾಗ? ಅದಕ್ಕೆ ರೀ ವೈನಿ, ನೀವ ಹೆಂಗೋ ಮಾಡ್ತಿರ್ತಾರಲ್ಲ, ನಿಮಗೂ ಅಟ್ ಹೆಲ್ಪ್ ಆದಂಗೆ ಆಕತಿ, ನನಗೂ ಅಟ್ ಕಲಿಸ್ಬಿಡ್ರಿ. ನನಗೇನು ಹೆಲ್ಪ್ ಮಾಡೋದೇನು ಬೇಡ.
ಹೆಲ್ಪ್ ಮಾಡಿಸ್ಕೊಳ್ಳೋಷ್ಟು ಇದು ನನಗಿಲ್ಲ, ನಾನು ಕಲಿಸ್ತೇನೆ ತಗೋ. ನಾನೇ ಎಲ್ಲ ಹೆಚ್ಕೊಂಡಿರ್ತೇನೆ, ಮಾಡಿರ್ತೇನೆ. ಬರೀ ಒಗ್ಗರಣೆ ಹಾಕುವಾಗಷ್ಟು ನೀನು ಕರಿತೇನೆ, ಬಂದು ನೋಡು. ಆದ್ರೂ ವೈನಿ, ನೀವು ಆಟ ನಡ್ ನಡ್ಕಟ್ ಇಂಗ್ಲೀಷ್ ಮಾತಾಡ್ತಾರೆ ನೋಡ್ರಿ. ಅಲ್ರಿ, ಇಂಗ್ಲೀಷ್ ಹೆಂಗ್ ಬರ್ತೈತಿ ನಿಮ್ಗೆ? ನಿಮ್ದು ಎಷ್ಟಾಗೈತ್ರಿ ಸಾಲಿ? ನಂದು ಐದನೇತೆ ಮುಗಿತವ. ಐದನೇತೆ ಮುಗೀತು, ದೊಡ್ಡಾಕೆ ಆದ್ನಿ. ಆರನೇತೆಕಂದ್ರೆ ಮದುವೆ ಮಾಡಿ ಕೊಟ್ಬಿಟ್ರು ನಮ್ಮಪ್ಪ ನಮ್ಮವ್ವ. ಮೊದ್ಲು ಹೆಂಗನ ಎಲ್ಲ, ಅದಕ್ಕೆ ಒಂದು ಮದುವೆ ಮಾಡಿ ಕೊಟ್ಟು ಕಳಿಸ್ಬಿಟ್ರು ನನ್ನ ದೊಡ್ಡಕ್ಕೆ ಆದ ಕೂಡಲೇ ಅಂದ್ರೆ. ಮತ್ತು ನಿಂದು ಎಷ್ಟು, ಏಳನೇತೆ ಮುಗ್ದೈತಿ? ಹ್ಞೂ ರೀ, ನಾ ಏಳನೇತೆನ ಪಾಸ್ ಆದ್ನಿ. ನಂಗೆ ಓದೋದಂದ್ರೆ ಭಾಳ ಇಷ್ಟ ಐತ್ರಿ ವೈನಿ. ಆದ್ರೆ ನಮ್ಮ ಅಪ್ಪನ ಹೆಣ್ಮಕ್ಳನ್ನ ಭಾಳ ಕಲಿಸ್ಬಾರ್ದು ಅಂತೇಳಿ ಏಳನೇ ತಕ ಬಿಡಿಸ್ಬಿಟ್ರಿ ನಾನು. ಆದ್ರೂ ನೀನು ಮುಂದೆ ಹಚ್ಚೋದಿತ್ತು ಬಿಡ, ಎಂಟ ಒಂಬತ್ತ ಕಲಿಯೋದಿತ್ತು ಮುಂದೆ. ನೀನ ಹುಚ್ಚಿತನ ಮಾಡಿದಿ. ಎಲ್ಲಿ ಬಿಡ್ರಿ ವೈನಿ, ನಂಗೆ ಕಲಿಯೋದಂದ್ರೆ ನಂಗೆ ತಲೆ ನೋವು ಬರ್ತೈತಿ. ಅದಕ್ಕೆ ನಾನು ಸುಮ್ಮನೆ ಇರುವಾತಂತ ಬಿಟ್ಟು ಒಂದು ವರ್ಷ ಮನ್ಯಾಗ ಕುಂತ್ನಿ, ಮದುವೆ ಆಗ್ಬಿಟ್ನಿ. ಈಗೇನ್ರಿ, ನಾಳಿಂದ ಕಲಿಸ್ತಾರನ? ಹ್ಞೂ, ನಾಳೆ ಬೆಳಿಗ್ಗೆ ನಾ ಅಡ್ಗೆ ಮಾಡ್ತಿರ್ತಾನಲ್ಲ, ನಾಳಿಂದ ಯಾಕ, ನಾಳೆ ಅಂದಾರ ಮನೆ ಹಾಳಂತ. ಶಾಂತ, ಇವತ್ತ ಸಂಜೆ ಮುಂದೆ ಹೆಂಗೋ ನಾ ರೊಟ್ಟಿ ಪಲ್ಯನ ಮಾಡ್ಬೇಕು. ಇವತ್ತು ಸಂಜೆ ಮುಂದೆ ಹೇಳ್ಕೊಡ್ತೇನೆ ತಗೋ ನಿಂಗೆ. ಇವತ್ತ ನಾ ಬೀನ್ಸ್ ಮುರಿದು ಇಟ್ಟಿದ್ದೀನಿ. ಬೀನ್ಸ್ ಪಲ್ಯ, ಬ್ಯಾಳಿ ಸಾರ, ಅನ್ನ, ರೊಟ್ಟಿ. ರೊಟ್ಟಿ ಹಿಟ್ಟು ಹೆಂಗೆ ನಾದ್ಕೋದು ಎಲ್ಲ ಗೊತ್ತಿರ್ತೈತಿ. ರೊಟ್ಟಿ ಹಿಟ್ಟು ಮಾಡೋದು ಹೇಳ್ಕೊಡ್ತಾನು, ಒಂದೊಂದು ರೊಟ್ಟಿ ಬಡಿಯಂತೆ ಅಂತ. ಆಮೇಲೆ ಬೀನ್ಸ್ ಪಲ್ಯ, ಅನ್ನ, ಸಾರ ಹೆಂಗೆ ಮಾಡೋದಂತ ಕಲಿಸ್ಕೊಡ್ತೇನೆ. ನಾಳೆ ಒಂದು ಏನಾರ ಸ್ವೀಟ್ ಮಾಡುವಂತೆ, ಏನಾರ ಸಿಹಿ ಮಾಡಿ ಮುಂದಿನ ಕೆಲಸ ಮಾಡುವಂತೆ. ಆತ್ರಿ ವೈನಿ. ವೈನಿ, ನಿಮ್ಮಿಂದ ಭಾಳ ನಂಗೆ ಸಹಾಯ ಆಕತ್ರಿ. ಅದಕ್ಕೆ ರೀ ವೈನಿ, ಧನ್ಯವಾದಗಳ್ರಿ. ನಾನು ಏನಾರ ಇದ್ರೆ ನಿಮ್ಮನೆ ಕೇಳ್ತೇನೆ ರೀ, ಹೇಳ್ಬೇಕ್ರಿ. ಹ್ಞೂ ಹ್ಞೂ ಶಾಂತ, ಆಯ್ತು. ನಂದೊಂದು ಸ್ವಲ್ಪ ಕೆಲಸ ಐತೆ. ಇವತ್ತು ಕಟ್ಟಿಗೆ ಒಳಗಿಡ್ತಾನೆ, ಯಾಕೋ ಮಾಡಿ ಹಾಕಿದಂಗೆ ಆಗೈತೆ. ನೀವು ಹೋಗಿ ಒಳಗೆ, ಬಿಸಿಲು ಭಾಳ ಐತಿ. ಹ್ಞೂ ರೀ. ಅಲ್ಲ, ನಂದ ಕೆಲಸ ಐತಿ ಒಳಗೆ ಹೋಗನ್ನತ ಅಂದ್ರೆ ಇಲ್ಲಿ ಏನಾರ ಯಾರಾರ ಬರಾರದಾರನ? ಅವಾಗಿಂದ ನೋಡತ್ತನು ಕಟ್ಟಿ ಕಾಲ ಕುಂತ್ಬಿಟ್ಟಾಳು. ಸರಿನೂ ಒಳಗೆ ಹೋಗುವಾಳು. ಇಲ್ಲೇ ಮರಿಗೆ ನಿಂತ್ಕೊಂಡು ನೋಡ್ತಾನ ಗಪ್. ಶಾಂತ, ಒಳಗೆ ಹೋಗಿ ಕೊನೆ ಮಕ್ಕೋ, ಅಲ್ಲೇ ಬಾಗಲ್ ಕದಕ್ಕ ನಿಂದ್ರಬೇಡ. ನಾ ಏನ್ ಯಾರ ಜೊತೆನೂ ಮಾತಾಡಲ್ಲ. ಇಲ್ರಿ ವೈನಿ, ನಾನು ಯಾವಾಗ ನಿಂತೇನ್ರಿ? ನಾನದು ಹಂಗೆ ನಿಂದ್ರ ಚಾಲಿ ಇಲ್ರಿ, ನಾ ಒಳಗ ಹೋಗ್ತೇನೆ ತಗೋರಿ. ಅಲ್ಲ, ನಾ ಮನಸ್ಸಿನಾಗ ಅನ್ಕೊಂಡಿದ್ದಕ್ಕೆ ಹೆಂಗ್ ಗೊತ್ತಾತು? ಇಲ್ಲವ ಒಳಗ ಹೋದ್ರ ಚಲೋ. ಆಕೆನ್ ಯಾರಿಗೂ ಕಾಯಕ್ ನಿಂತಿಲ್ಲ. ಆಕೆ ಅಂತ ಅಲ್ಲ. ಆದ್ರೂ ಹೆಂಗ ಅಂದ್ ನೋಡಕ್ಕಿ. ನಮ್ಮ ಶಾಂತಾಗ್ರಿ ಕದ್ ಕೇಳಿಸ್ಕೊಳ್ಳೋ ಸ್ವಭಾವ ಭಾಳ ಇರ್ತೈತ್ರಿ. ಆದ್ರ ಅದನ್ನ ಮುಂದೆ ಯಾರ ಮುಂದೆ ಹೇಳ್ಕೊಳಕ್ಕೂ ಹೋಗಕ್ಕೆಲ್ಲ, ಅದನ್ನ ಎದುರಿಸಾಕಿ ಅಲ್ರಿ. ಆಕಿಗೆ ಅಷ್ಟು ಅಂಜ್ಬುರ್ಕಿರ್ತಾಳ, ಹಂಗಾಗಿ ಆಕಿ ಬಾಳೆ ಹಿಂಗಾಗೈತ್ರಿ. ನೋಡ್ರಿ, ಕತಿ ಭಾಳ ಚಂದ ಐತಿ. ಪ್ಲೀಸ್ ರೀ, ವ್ಯೂಸ್ ಇನ್ನೂ ಜಾಸ್ತಿ ಬರಲಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಬರ್ರಿ.
ಈಕೆ ಏನು ಇಲ್ಲೇ ಕುಂತಾಳ?
ಏ ಕಲಾವತಿ, ನಾನು ನಿನ್ನ ದಾರಿ ಕಾಯಾಕತ್ತೀನಿ ಯವ್ವ. ಹಂಗ್ಯಾಕ್ ಕುಂಟಿ ನಾನು ನೋಡಿ ಆ ಕಡೆನ ತಿರುಗಿ ಬಾ ಇಲ್ಲೇ.
ನನ್ನ ಯಾಕೆ ಕರೆಯತ್ತಾಳ ಈಕಿ? ಏನಾರ ನೋಡ್ಬಿಟ್ಲ ಏನ? ಏನ ಶಾರಿ, ನಾನು ಯಾಕೆ ಕರೆಯತೀನಿ?
<laughs> ನಾನು ನಿಮ್ಮ ಅಣ್ಣನ ಹೆಂಡತಿ. ಅಣ್ಣನ ಹೆಂಡತಿಗೆ ವೈನಿ ಅಂದ್ರ ಒಬ್ಬಾಕಿ ಎರಡನೇ ತಾಯಿ ಸಮ. ಆದ್ರೆ ನೀನು ನನ್ನ ಶಾರ್ ಅಂತ ಕರಿತಿ. ಕರಿವಲ್ ಬಿಡು, ನಿನ್ನ ಇಷ್ಟ. ನೀನು ಹೆಂಗೆ ಅನಿಸ್ತತ ಹಂಗೆ ಮಾಡು, ನಾನೇನು ಬೇಡ ಅನ್ನಲ್ಲ. ಯಾರು ಹೆಂಗೆ ಕರೀತಾರೋ ಹಂಗೆ ನಾನು ಅನ್ನಕಷ್ಟ. ನನ್ನ ಹೆಸರು ಶಾರದಾ ಅಂತ ಎಷ್ಟು ಚಂದ, ಶಾರದ ಮಾತೆ ಥರ ಹೆಸರೈತಿ. ಆದ್ರೆ ನೀನು ಶಾರಿ ಅಂತ ಕರಿತೀಯ. ಇರಲಿ, ಚಿಕ್ಕವ್ರ ಬುದ್ಧಿ ಮೊಣಕಾಲು ಕೆಳಗಂತಾರ, ಹಂಗೈತಿ ನಿಂದು.
ತಗಿ, ನನ್ನ ಭುಜದ ಮೇಲೆ ಕೈ ಇಡುವಷ್ಟು ನಿನಗೆ ಧೈರ್ಯ ಬಂದೈತನ?
<laughs> ಅಲ್ಲಲ್ಲಿ ಕಲಾವತಿ, ನಾನೇನೋ ಒಂದು ಪ್ರಶ್ನೆ ಕೇಳೇನ?
ಏನ ಟೀಚರ್ ಆಗಕ್ ಹೊಂಟೇನ? ಟೀಚರ?
ಟೀಚರ್ ಆಗುವಷ್ಟು ನಾ ಏನು ಕಲ್ತಿಲ್ವ. ನಾನು ಒಬ್ಬಾಕಿ ಗೃಹಿಣಿ ಅದೇನಿ. ನಾನು ಒಂದು ಮನಿನ ಹೆಂಗೆ ಸಂಭಾಳಿಸ್ಕೊಂತ ಹೋಗ್ಬೇಕು, ಒಂದು ಮನಿ ಹಾಳಾಗಕತ್ರ ಅದನ್ನ ಹೆಂಗ ಒಂದು ಒಳ್ಳೆ ರೀತಿಯಲ್ಲಿ ತರಬೇಕು ಅನ್ನೋದು ನಂದು ಸ್ವಭಾವ ಐತಿ. ಅದಕ್ಕೆ ನನ್ನ ನಾದ್ನ್ಯಾಗಿರೋ ನೀನು ನನ್ನ ಮಗಳ ಗತೆ ಅಂತ ಅನ್ಕೊಂಡೇನಿ. ನಿನಗೊಂದು ಒಳ್ಳೆ ಮಾತು ಹೇಳ್ತೇನೆ, ನೀ ತಿಳ್ಕೊತೀನಿ ಅಂದ್ರೆ ಹೇಳ್ತೇನೆ, ಇಲ್ಲಂದ್ರೆ ಇಲ್ಲ.
ನನಗ ನಿನ್ನ ಮಾತ ಕೇಳುವಟ್ಟು ಹರಕತ್ತು ಬಿದ್ದಿಲ್ಲ, ನನಗ ಅಟ್ಟು ಕೆಲಸ ತುಂಬೈತಿ.
ಎಲ್ಲಿ ಹೋಗುದು? ಅರಬಿ ಅಂಗಡಿಗೆ ಹೋಗುದಾ?
ಈಕೆ ಏನು ಕೇಳಿಸ್ಕೊಂಡ್ಬಿಟ್ಟಾಳ ಎಲ್ಲ? ಏನು ಏನು ಮಾತಾಡಕತ್ತೀನಿ? ಏನು ತಿಳಿದು ಮಾತಾಡತಿ? ಹಾ, ಏನಂತ ಮಾತಾಡಕತ್ತಿ ಅಂತ ನಮ್ಮ ಅವ್ವ ಬರ್ಲಿಗಪ್ಪ ನನ್ನ ಭುಜ ಹಿಡ್ಕೊಂಡು ನನ್ನ ಪ್ರಶ್ನೆ ಮಾಡುವಷ್ಟು ದೊಡ್ಡಕ್ಕೆ ಆಗ್ಬಿಟ್ಟೆನ ಈ ಮನ್ಯಾನಿ? ಅಷ್ಟು ನಿನ್ ದಿಮಾಕಾಗೈತನ? ಹೋಗ್, ಎಮ್ಮೆ ಸಗಣ ಹಾಕೈತಿ, ಸಗಣ ಬೆಳಗಲಿ ಬಂದ್ ಬಟ್ಲಿ ಹೇಳಾಕ.
ಕಲಾವತಿ, ನಾ ಒಂದು ಹೇಳೇನ ಮಾತ? ನಾನು ನಿನ್ ಬರೀ ಭುಜದ ಮೇಲೆ ಕೈ ಇಟ್ಟನಷ್ಟ. ನಾನು ಒಂದು ಹೆಣ್ಣ, ನೀನು ಒಂದು ಹೆಣ್ಣ. ನಾನು ನಿನ್ ಭುಜದ ಮೇಲೆ ಕೈ ಇಟ್ಟರು ನಡಿತೈತಿ, ಯಾರೇನು ಕೇಳುದಿಲ್ಲ. ಆದ್ರೆ ಈಗ ಅಲ್ಲಿ ಬನ್ವಿ ಹಿಂದ ಒಬ್ಬ ವ್ಯಕ್ತಿ ನಿನ್ನ ತಪ್ಕೊಂಡ ನಿಂತಿದ್ದಲ್ಲ, ಅವಾಗ ಯಾರು ಏನು ಅನ್ಲಿಲ್ಲನ?
ಏನು ಹೇಳ್ತೀರಿ ನೀವು? ಇಲ್ಲ, ನನ್ನ ನಾಲ್ಕು ಯಾರು ನೋಡಿದ್ರು ಏನೋ ಯಾವಾಗ ಬಂದು ನಿಂತಿದ್ಲೋ ಏನೋ, ಅದು ನಮ್ಮ ಮನೆ ಏನು ನಿಂತಿದ್ರ? ಏ ಇಲ್ಲವ, ನಾನೀಗ ನಮ್ಮ ಗೆಳತಿ ಮನೆಗೆ ಹೋಗಿ ಬರಾಕತ್ತೀನಿ.
<laughs> ಆಯ್ತು, ಸುಳ್ಳು ಹೇಳತ್ತಿಲ್ಲ, ಆಯ್ತು ಬಿಡು. ನೀನು ನಿಜ ಹೇಳಿಲ್ಲ ಅಂದ್ರ ನಾನು ಪ್ರತಿ ಒಂದನ್ನ ಅಲ್ಲಿ ನಡೆದಿರೋಂಥದ್ದು, ನಾನು ನೋಡಿರೋಂಥದನ್ನ ನಿಮ್ಮನ್ನ ಆ ಕಡೆ ಈ ಕಡೆ ನೋಡಿ ಅವ್ ಸಂಶಯನೂ ಬಂದೈತಿಗ. ನೀ ಏನಾರ ನನ್ನ ಮುಂದೆ ನಿಜ ಒಪ್ಕೊಳ್ಳಿಲ್ಲ ಅಂದ್ರ ನಾನು ನಿಮ್ಮ ಅಣ್ಣನ ಮುಂದೆ ಸಂಜೆ ಮುಂದೆ ಬರಾನ ಹೇಳ್ತೇನೆ. ಏನ್ ಮಾಡ್ತಿ ನೋಡ, ಮೊದ್ಲ ಸಿಟ್ನ್ಯಾವದಾನ ದನಕ್ ಬಡ್ದಂಗ್ ಬಡ್ದಂದ್ರ ಕೈಕಾಲು ಮುರ್ಕೊಂಡ್ ಮತ್ ಮೂಲ್ಯಾಗ ಕುಂಡ್ರದಾಗಿತ್ತು. ನಾನೇನೋ ಬಡಿಸ್ಕೊಂಡ್ ಬಡಿಸ್ಕೊಂಡ್ ಮೈ ದಡ್ಡ ಬಿದ್ದೈತಿ. ಮತ್ ನೀನ್ ನೋಡು, ಏನು ಮೊದ್ಲ ಒಂದಿಟ್ಟು ಗೋನ ಅಂತೇಳಿ ಬಗಿದಂಗ ಆಗೈತಿ ನಿನಗ. ಒಂದ ಒಂದ್ ಒಂದ್ ಒದ್ದಂದ್ರ ಹೋಗಿ ಮತ್ ಮೂಲ್ಯಾಗ ಕುಂಡ್ರದಾಗಿತ್ತು.
ಅಲ್ಲ, ಏನು ಹೇಳತ್ತೀನಿ ಅನ್ನಗೆ ಹೇಳ್ತೀಯ? ಹೇಳ್ಬೇಡ ಸರಿ.
ಶಾರಿನಾ?
ಅಲ್ಲ, ಶಾರದಾ ವೈನಿ.
ವೈನಿ ಅಷ್ಟ ಅನ್ನ ಸಾಕ. ನಾನು ವೈನಿ ಅಂತ ಕರೆದ್ರೆ ನಾವು ಅಂತೇನೆ, ಶಾರದಾ ವೈನಿ ಅಂತ ಕರೆದ್ರೆ ಓ ಅನ್ಬೇಕಾಗಿಲ್ಲ.
ಈಗೇನ ಇಷ್ಟು ದಿಮಾಕ್ ಮಾಡಕತ್ತಿಲ್ಲ? ನಂದು ಗುಟ್ಟು ನಿನಗೆ ಗೊತ್ತಾಗೈತೆ ಅನ್ನೋದು ಕಾರಣಕ್ಕೆ ದಿಮಾಕ್ ಮಾಡಕತ್ತೀನ? ಹೋಗೋಗ, ಯಾವನ್ ಮುಂದೆ ಹೇಳ್ಕೊತ ಹೇಳ್ಕೊಳಕ ಅವೇನು ಕಿತ್ಕೊಳವ ನಾನು. ನಮ್ಮ ಅವ್ಗಂತೂ ನಂದೆಲ್ಲ ಗೊತ್ತೈತಿ.
ಏನ್ ಹೇಳತ್ತಿ ಕಲಾವತಿ? ನೀ ಈ ತರ ಮಾಡೋದಿಲ್ಲ. ಅತ್ತಿ ಗೊತ್ತ? ಅತ್ತಿ ಗೊತ್ತಿದ್ರು ಸುಮ್ಮನೆ ಅದಾರ, ನಿಂಗೇನು ಅಂದಿಲ್ಲ, ನಿಂಗ್ ಬುದ್ಧಿ ಹೇಳಿಲ್ಲ.
ಬುದ್ಧಿ ಹೇಳಕ್ ನಾ ತಪ್ಪು ಮಾಡಿರಲ್ಲ, ನಾ ತಪ್ಪು ಮಾಡಿರ ಬುದ್ಧಿ ಹೇಳ್ತಾರೋ. ನಾ ತಪ್ಪು ಮಾಡಿಲ್ಲ ಅಂದ್ಮೇಲೆ ಯಾಕೆ ಬುದ್ಧಿ ಹೇಳ್ತಾರ ನನಗೆ? ನಾ ಏನು ಮಾಡಿಲ್ಲ, ಸುಮ್ಮನೆ ನಿಂತ್ಕೊಂಡು ಮಾತಾಡತ್ತೀನಿ. ಅದಕ್ಕೆ ನಮ್ಮ ಅವ್ವನ ಜೊತೆ ಮಾತಾಡೋದ ನೋಡಿದಾಳಲ್ಲ ನಮ್ಮ ಅವ್ವ ಹೇಳಿ ನಾನು ಸುಮ್ಮನೆ ನಿಂತ್ಕೊಂಡು ಮಾತಾಡತ್ತೀನಿ ಅಂತ ನಮ್ಮ ಅವ್ವ ಸುಮ್ಮನೆ ಆದ್ಲು. ಇದ್ರಾಗ ಏನೈತಿ?
ನೋಡು ಕಲಾವತಿ, ನಾನು ನೀನು ಒಳ್ಳೇದಕ್ಕೆ ಹೇಳತ್ತೇನೆ ತಿಳ್ಕೊ. ನೀನು ನನ್ನ ಮಗಳ ಸಮಾಧಿ, ನೀನು ಹಿಂಗೆ ಮಾಡೋದು ಸರಿಯಲ್ಲ. ಏನು ಒಂದು ಒಳ್ಳೆ ರೀತಿಲಿ ಮದುವೆಯಾಗಿ ಜೀವನ ಮಾಡು. ಅಲ್ಲ, ಕಟ್ಕೊಂಡು ಗಂಡನಂತಲ್ಲ ಇರದಂಥದ್ದು ಇವ್ರಂತ್ರ ಏನಿರ್ತೈತಿ? ಅವ್ರು ಕೊಡೋ ಪುಡ್ಗಾಸಿಗೆ ಆಸೆ ಬಿದ್ದು ನಮ್ಮ ಜೀವನನ ನಾವು ಹಾಳು ಮಾಡ್ಕೋಬೇಕಾ? ಕಲಾವತಿ, ನಿನಗ ಇದನ್ನ ಅತ್ತಿ ತಿಳುವಳಿಕೆ ಹೇಳಿಲ್ಲ ಅಂತ ಅನಿಸ್ತೈತಿ. ನಾನು ಹೇಳ್ತೀನಿ, ಎರಡನೇ ತಾಯಿಯಾಗಿ ಹೇಳ್ತಾ ಇದ್ದೀನಿ ತಿಳ್ಕೊ. ನೋಡು, ಒಂದು ಒಳ್ಳೆ ಹುಡುಗನ್ ನೋಡಿ ಮದುವೆ ಆಗು. ನೋಡಾಕು ಚಂದದಿ, ಸಾಲಿನೂ ಕಲತಿ, ಎಂಟನೇತೆ ಆಗೈತಿ. ಅಂತದ್ರಾಗ ಹೋಗಿ ಹೋಗಿ ಹೊಲಸ್ ಹೊಲಸ್ ಗಂಡಸರ ಜೊತೆ ಅಡ್ಡಾಡೋದು ಸರಿಯಲ್ಲ. ಇವ್ ನಿಂಗೆ ನಾಲ್ಕನೇದವ ಇರ್ಬೇಕಲ್ಲ.
ಗೊತ್ತೈತಲ್ಲ, ಮತ್ತೆ ಕೇಳತಿ? ನನಗೆ ಹೊರಗಿನ ಗಂಡಸರು ಇಷ್ಟ. ಮದುವೆಯಾಗಿ ಒಬ್ಬನ ಜೊತೆನೇ ಇದ್ದು ಅವ್ನು ಕೊಡೋ ಕಾಟಕ್ಕೆಲ್ಲ ನನಗೆ ಇಷ್ಟ ಆಗೋದಿಲ್ಲ. ನನಗೆ ಇರುವರೆಗೂ ನಾನು ಹಿಂಗೆ ಇರ್ತೇನೆ.
ಬೇಡ ಕಲಾವತಿ, ಈ ರೀತಿ ಮಾಡೋದು ಸರಿಯಲ್ಲ. ನೀನು ನಿನ್ನ ಮಾನ ಮರ್ಯಾದೆ ತಕ್ಕೋದಲ್ದ ನಿಮ್ಮ ಅಪ್ಪ ಅವನ ಮಾನ ಮರ್ಯಾದೆನೂ ತೆಗಿಯಾಕತಿ, ಈ ಮನಿ ಮಾನ ಮರ್ಯಾದೆನೂ ತೆಗಿಯಾತಿ. ಒಂದ್ ವಿಷಯ ಇದು ಹೊರಗಿನ ಮಂದಿಗೆಲ್ಲ ಗೊತ್ತೈತಿ. ಮೊನ್ನೆ ಅತ್ತಿ ಮಾತಾಡೋದನ್ನ ನಾ ಕೇಳಿಸ್ಕೊಂಡೇನಿ. ಕಬ್ಬಿನ ಪಡ್ದಾಗಿಂದ ನೀನು ಹೊರಗೆ ಬರಾತಿದ್ದಲ್ಲ ಚಂಪವ್ವ ಅದು ಮಾತಾಡೋದು ನಾನು ಕೇಳಿಸ್ಕೊಂಡಿದ್ದೀನಿ.
ಏನು ಚಂಪವ್ವ ಚಿಗವ್ವ ನಮ್ಮ ಅವ್ವ ಹೇಳ?
ಹಾ, ಚಂಪವ್ ಚಿಗವ್ವ ಬಂದು ನಿಮ್ಮ ಅವ್ವಾಗ ಹೇಳು, ನೀನು ಕಬ್ಬಿನ ಪಡ್ದಾಗ ನಿಂತು ಒಬ್ಬನ ಜೊತೆ ಬರೋದನ್ನ ಚಂಪವ್ ಚಿಗವ್ವ ಓಣ್ಯಾಗಿನ ಮಂದಿ ಎಲ್ಲಾರು ಕೂಡ ನೋಡಿದಾರೆ. ಅದಕ್ಕ ನಿಮ್ಮವ್ವ ಚಂಪವ್ ಚಿಗವ್ಗ ಒಂದು ಹುಡುಗನ್ ಹುಡುಕು ನನ್ನ ಮಗಳಿಗೆ ಕಲಾವತಿಗೆ ಅಂದಾಗ, ಇಲ್ವಾ ನಿನ್ನ ಮಗಳ ಊರು ಊರು ಕಬ್ಬಿನ ಹೊಲದಾಗ ಕಬ್ಬಿನ ಗದ್ದ್ಯಾಗ ದಾಟಿ ದಾಟಿ ಒಬ್ಬೊಬ್ಬರ ಜೊತೆ ಹೊರಗೆ ಬರ್ತಾಳು, ಅದನ್ನ ಊರ್ ಜನ ಎಲ್ಲ ನೋಡ್ಯಾರ, ಆಕಿಗೆ ನಾ ಗಂಡು ಹುಡುಕ್ ಕೊಟ್ಟನೆ ಅಂದ್ರೆ ಎಲ್ಲಿ ಉಸಾಬರಿ, ನನ್ನ ಮಾನ ಮರ್ಯಾದೆ ತಕ್ಕೊಂಡು ಊರ್ ಬೀದಿಗೆ ನಿಂದ್ರದಾಗಿತ್ತು, ನಾನು ಆಕಿ ಗಂಡು ಹುಡುಕಲ್ಲ ಅಂತ ಅಂದ್ಲು. ನೋಡು, ನಿಂದು ಚಂಪೋನ್ ಬಾಯಿಗೆ ಬಿದ್ರೆ ಇಡೀ ಊರ್ ಮಂದಿಗೆ ಬಾಯಿಗೆ ಬಿದ್ದಂಗನ. ನೀನು ಈಗ ನನಗ ಮಗಳ ತಂಗಿ ಸಮ ಇರ್ತಿ. ನಾನು ಈ ವಿಷಯನ ಯಾರಿಗೂ ಬಿಟ್ಕೊಡೋದಿಲ್ಲ. ಅತ್ತಿ ಮುಂದೆ ಹೇಳೋದಿಲ್ಲ, ಮಾವನ ಮುಂದೆ ಹೇಳೋಲ್ಲ, ನಿಮ್ಮ ಅಣ್ಣನ ಮುಂದೆ ಹೇಳೋಲ್ಲ. ನಾನು ಈ ನೋಡಿರೋದು ನನ್ನಲ್ಲೇ ಇರಲಿ. ನೋಡು, ನಾನು ಯಾರ ಮುಂದೆ ಹೇಳುವಂಥ ಹೆಣ್ಣು ಅಲ್ಲ. ನಾನು ಒಂದು ವಿಷಯ ಹೇಳೋಣ, ನೀನು ಒಂದು ಒಳ್ಳೆ ಹುಡುಗನ್ ನೋಡಿ ಮದುವೆ ಆಗ, ನಿನಗೂ ಒಂದು ಮಕ್ಕಳ ಮರಿ ಅಂತ ಆದ್ರೆ ನೀನು ನೋಡು, ನೀನ ಬದ್ಲಾಕಿ. ಯಾವ ಹೆಣ್ಣು ತಪ್ಪು ಮಾಡಲ್ಲ ಅಂತಲ್ಲ, ಒಬ್ಬೊಬ್ರು ಆಸೆ ಆಕರ್ಷಣಕ್ಕೆ ಬಿದ್ದು ತಪ್ಪು ಮಾಡ್ತಾರ, ಇಲ್ಲ ಅನ್ನಂಗಿಲ್ಲ. ನಾನು ನಿನ್ನಷ್ಟು ಸಾಲಿ ಕಲ್ತಿಲ್ವಾ, ನಂಗೆ ಮಾತಾಡಕ್ ಬರಲ್ಲ, ತೊದಲ್ತೈತಿ ಮತ್ತೆ ಬಾಯಿ, ನೀ ಏನ್ರ ಅನ್ನಕ್ಕೆ ಹೋಗ್ಬೇಡ ಅದಕ್ಕೂ. ಆದ್ರೂ ನಾನು ನಿನ್ಗೆ ಇಷ್ಟು ತಿಳುವಳಿಕೆ ಹೇಳಕತ್ತನಲ್ಲ ಕಲಾವತಿ, ನೋಡು, ವಿಚಾರ ಮಾಡು. ನಿಮ್ಮನ್ನ ನೋಡು, ನನ್ನ ದನಕ್ಕೆ ಬಡ್ದಂಗೆ ಬಡಿತಾರ ಮಾಡ್ತಾರ, ಅವರೋ ನನ್ನ ಗಂಡ, ಅವರೋ ನನಗೆಲ್ಲ ಅಂತ ಪೂಜಿಸ್ತೇನೆ ನಾನು. ನಿಮ್ಮ ಅಣ್ಣನ ಬುದ್ಧಿನೂ ನಿನಗತೇನ. ಅವ್ರಿಗೆ ಯಾ ಹೆಣ್ಣ ಗಂಡ ಯಾ ಹೆಣ್ಣು ಚಂದ ಕಂಡ್ರು ಬಿಡೋದಿಲ್ಲ, ಅವರು ಹೋಗ್ಬಿಡ್ತಾರ. ಹಂಗ ನಿಂದು ಬುದ್ಧಿ ಐತಿ, ಅಣ್ಣನ ಬುದ್ಧಿನ ನಿನಗೂ ಬಂದೈತಿ. ಅಲ್ಲ, ಯಾಕೆ ಹಿಂಗೆ ನಿಮ್ಮಿಬ್ಬರದು ಅಂತೀನಿ. ಆದ್ರೆ ಶಾಂತ ಹಂಗಿಲ್ಲ ನೋಡವ್ವ, ಗುಣದ್ನ್ಯಾಗ ಎಲ್ಲ ಚಲೋ ಅದಾಳಕಿ, ಏನೋ ಒಂದಿಟ್ಟು ಸಿಟಕ್ ಬುದ್ಧಿ ಐತಿ ಅಷ್ಟ ಕರೆ, ಆದ್ರೆ ಆಕೆ ಆ ರೀತಿ ಎಲ್ಲ ಮಾಡಕ್ ಹೋಗುದಿಲ್ಲ. ನಾನು ನಿನಗೆ ಹೇಳಾಕತ್ತೀನಿ ತಿಳ್ಕೊ ಕಲಾವತಿ, ನಿನ್ ಜೀವನ ನೀನ ಹಾಳು ಮಾಡ್ಕೋಬೇಡ. ಇದಕ್ಕೆ ನೀನ್ ಮತ್ತೆ ಹಿಂಗ ಮಾಡಾಕತ್ತಿ ಅಂದ್ರೆ ಮುಂದೊಂದು ಪೆಟ್ಟು ತಿಂತಿ.
ಹೋಗಲೇ ಹೋಗು, ನನ್ನ ಜೀವನ ಸರಿ ಮಾಡಕ ನೀ ಯಾವಕ್ಕಿ? ನಿಂದ ಮೊದಲು ಸರಿ ಮಾಡ್ಕೋ. ಹರಿದು ಮೂರು ಬಾಗ್ಲಾಗೈತಿ. ಗಂಡ ನೋಡ್ರ ಯಾವಾಗ ನೋಡ್ತೇವಾಗ ತದಕ್ತಾನ ಇರ್ತಾನು, ಅತ್ತಿ ನೋಡ್ರ ಜಾಡ್ ಜಾಡ್ ಹೊಡಿತಾನ ಇರ್ತಾಳೆ. ಇನ್ನು ನನಗೆ ಹೇಳಕ್ ಬಂದಾಳ, ನಿನ್ನ ಬಾಳೆ ನೀ ಸರಿ ಮಾಡ್ಕೋ, ನಿನ್ನ ಗಂಡನ ನೋಡ್ಕೋ, ಹೆಂಗೆ ಇಟ್ಕೋಬೇಕು ಗಂಡನಂತ. ಅದನ್ನು ಬಿಟ್ಟು ಬಂದು ಇಲ್ಲಿ ನನಗೆ ಬುದ್ಧಿ ಹೇಳಕ್ ಬಂದಾಳ. ಹ್ಞೂ, ನನಗೆ ಹೆಂಗಿರ್ಬೇಕಂತ ಗೊತ್ತೈತಿ, ಯಾವಾಗ ಮದುವೆ ಆಗ್ಬೇಕಂತನೂ ಗೊತ್ತೈತಿ. ನೀ ಏನು ನನಗೆ ಹೇಳ್ಬೇಕಾಗಿಲ್ಲ. ನಿನ್ನ ಭಾಷಣ ಮುಗೀತಂದ್ರೆ ಪ್ರವಚನ ಜೈ ಜೈ ಪ್ರವಚನ ಕಿ ಶಾರದಾ ಕಿ ಜೈ ಜೈ ಅಂತ ನೋಡ ನನಗೆ ಹೇಳಕ್ ಬಂದ. ಹ್ಞೂ, ಇದ ಕಡೆ ಈ ವಿಷಯನ ಏನಾರ ಹೊರಗೆ ಬಾಯ್ ಬಿಟ್ಟು ಆಮೇಲೆ ಮನ್ಯಾಗ ಏನಾರ ಒಂದು ಮಾಡಿ ನಿನ್ನ ಮೊನ್ನ ಕಡೆಯಿಂದ ತದ್ಕಾಕಸ್ತ ನೋಡು. ಹುಷಾರಾಗಿರು, ನಿನ್ನ ಬಾಳೆ ಉಳಿದ ಕಠಿಣಕತಿ.
ಕಲಾವತಿ, ನನ್ನ ಮಾತು ಕೇಳು, ನಾನು ಕೆಟ್ಟದ್ ಮಾಡತ್ತಿಲ್ಲವ ನಿಂಗ. ಕಲಾವತಿ ನಿಂತ್ಕೋ. ಕಲಾವತಿ ತಿಳ್ಕೊಳವ ನಮ್ಮವ್ವ, ತಿಳ್ಕೊಂಡು ಒಂದ್ ಒಳ್ಳೆ ಗಂಡ ನೋಡಿ ಮದುವೆ ಆಗು. ಇಂಥದ್ದೆಲ್ಲ ಕೆಟ್ಟ ಕೆಲಸ ಮಾಡಿ ಮನಿ ಮಾನ ಮರ್ಯಾದೆ ತೆಗಿಬೇಡ ಕಲಾವತಿ. ಮನಿ ಮಾನ ಮರ್ಯಾದೆ ತೆಗೆದ್ರ ಅತ್ತಿ ಮಾವಗೂ ಕೆಟ್ಟ ಹೆಸರು, ನನ್ನ ಗಂಡಂಗೂ ಕೆಟ್ಟ ಹೆಸರು, ನಾಳೆ ಈ ಮನೆಗಿನ ಹೆಣ್ಮಕ್ಳಿಗೂ ಕೆಟ್ಟ ಹೆಸರು ಬರ್ತೈತವ ಕಲಾವತಿ.
ಹೋಗಲೇ ಹೋಗು, ಒಳಗೆ ಕೆಲಸ ನೋಡೋಗು, ಬಂದ್ಬಿಟ್ಟಾಳೆ ಪ್ರವಚನ ಮಾಡಕ್ ನಡಿ.
ಅಲ್ಲ, ಈಕಿ ಹಿಂಗ್ ಮಾಡೋದಕ್ಕ ಮನ್ಯಾಗ ಇದ್ದ ಹೆಣ್ಮಕ್ಳಿಗೂ ಕೆಟ್ಟ ಹೆಸರು. ನಾಳೆ ಮಾತು ಬರ್ತಾವ, ಇವ್ರ ನಾದ್ನಿದ್ಲಲ್ಲ, ಇವ್ರ ನಾದ್ನಿ ಇಂಥದ್ ಮಾಡ್ತಿತ್ತ ಯಾವ ಹೊಲಸ ಹಿಂಗ್ ಮಾಡಿ ಮಾಡೇ ಹೋತ ಅಂತ ಅಂತಾರ. ಅದ ನನ್ ಗಂಡಂಗ ಇವ್ರ ತಂಗಿತ್ತಲ್ಲ, ಚೀ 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 ಯಾವ್ಯಾವ ಸಿಗ್ತಾನ ಅವನ ಜೊತೆ ಎಲ್ಲ ಇತ್ತು ಅಂತಾರ. ನಮ್ಮ ಅತ್ತಿ ಮಾವಗೂ ಕೆಟ್ಟ ಹೆಸರು. ಇವಳು ಹೆಂಗಾರು ಸರಿ ದಾರಿ ತರಲೇಬೇಕು, ಇಲ್ಲಂದ್ರ ಇವಳ ಜೀವನ ಹಾಳು ಮಾಡ್ಕೋತಾಳ. ಇವಳ ಜೀವನ ಹಾಳಾಗಕ್ ನಾನ್ ಬಿಡೋದಿಲ್ಲ. ಇವಳು ಹೆಂಗಾದ್ರೂ ಮಾಡಿ ಬದಲು ಮಾಡಿ ಇವಳಿಗೊಂದು ಎರಡನೇ ಸಂಬಂಧ ಆದ್ರೂ ಪರವಾಗಿಲ್ಲ, ಯಾಕಂದ್ರೆ ಇವಳು ಅಷ್ಟು ಕೆಟ್ಟಿದ್ದಾಳೆ. ಈಗ ಎರಡನೇ ಸಂಬಂಧ ಆದ್ರೂ ಪರವಾಗಿಲ್ಲ, ಆಕೆ ಮದುವೆ ಮಾಡ್ಲೇಬೇಕು. ಅತ್ತಿ ಮುಂದೆ ನಾ ಮಾತಾಡ್ಲೇಬೇಕು. ಅತ್ತಿ ನಾನು ಹೊಡೆದ್ರು ಹೊಡಿವಾಳಕ ನಾ ಇದನ್ನ ಮಾತಾಡ್ಲೇಬೇಕು. ಅತ್ತಿ ಬಂದ ಕೂಡ ಮಾತಾಡೇ ಮಾತಾಡ್ತೇನೆ. ಹೆಂಗಾರ ಒಂದು ಚಂಪೂನಂತೇಳಿ ಮಾಡಿ ನನ್ನ ಮಗ ಜೀವನ ಮೊದಲು ಮೆಟ್ಟಿಗೆ ಹಚ್ಬೇಕು, ಇಲ್ಲಾಂದ್ರೆ ಆಕಿಗೆ ಹಾದಿಗೆ ಹೈದರಾಬಾದ್ ಅಕ್ಕಳ. ಯಾಕೋ ಇವತ್ತು ಮಾಡಿ ಹಾಕಿದಂಗೆ ಆಗ್ಬಿಟ್ಟೈತಿ ಭಾಳ. ಮಳೆ ಗಿಳಿ ಬರ್ತೈತಿ ಏನ? ಈ ಹಾಳಾದ ಬಿಸಿಲು ಬಂತಂದ್ರೆ ಮಳಿನೂ ಬರಕ್ಕೆ ಚಾಲೂ ಆಗೇ ಬಿಡ್ತೈತಿ. ಅತ್ತಿ ಬಂದ್ರಿ? ಹ್ಞೂ ಬನ್ನಿ. ಯಾಕ ಅತ್ತಿ ನಿಮ್ಮ ಜೊತೆ ಒಂದು ಸ್ವಲ್ಪ ಮಾತಾಡೋದಿತ್ರಿ, ಅದಕ್ಕೆ ನೀವು ಬರೋ ದಾರಿನ ಕಾಯ್ಕೊಂತ ಕುಂತಿನ. ಯಾಕೆ ಮನೆಗಿನ ಹೊರೆದು ಎಲ್ಲ ಮುಗೀತನ? ಮನ್ಯಾಗ ಕಾಯ್ಕೊಂತ ಕುಂತಿಲ್ಲ? ಸಂಜೆ ತೆಗ್ದ ಮಾಡ್ಬೇಕಲ್ಲ, ಮನೆ ಕಸ ಹೊಡೆಯೋದು, ಬಾಗಿಲ ಕಸ ಹೊಡೆದು, ನೀರು ಗೊಜ್ಜಿ, ದೇವ್ರ ದೀಪ ಹಚ್ಚಿ, ಹಾಂ ಮತ್ತು ಇದನ್ನ ಶಗನ ಪಗನ ಬಳದು ಎಮ್ಮೆಗಳು ಹುಲ್ಲು ಹಾಕೋದು ಎಲ್ಲ ಆತ್ರಿ ಅತ್ತಿ. ಸಂಜೆ ಆಗಕ್ ಬಂತಲ್ಲ ನಾನ ಲಗುನ, ಅದಕ್ಕೆ ನಾನು ಎಲ್ಲ ಬಾಗ್ಲ ಕಸ ಹೊಡೆದು, ನೀರು ಗೊಜ್ಜಿ, ಮನೆ ಕಸ ಹೊಡೆದು, ಎಲ್ಲ ದೀಪ ಹಚ್ಚಿ ಎಲ್ಲ ಮಾಡಿ ಶಗನ ಬಳದು ಎಮ್ಗಳು ಹುಲ್ಲಾಕಿ ತೌಡು ಇಟ್ಟು ಬಂದೇನ್ರಿ. ಇನ್ನೇನ್ರಿ ಅದು ಇದು ಹಿಂಡು ಟೈಮ್ದಾಗ 8 ಗಂಟೆಗೆ ಹಿಂಡ್ತೇನ್ರಿ. ಮತ್ತು ಚಾನು ಮಾಡಿ ಇಟ್ಟಿದ್ದೇನ್ರಿ. ಅಕ್ಕಿನೂ ತೊಳೆದು ನೆನೆ ಇಟ್ಟೇನ್ರಿ. ಆಮೇಲೆ ಕಂಟ್ರೋಲ್ ಹಾಕಿರಲ್ರ ಈ ಸಲ ದಪ್ಪಂದಾರು, ಅದಕ್ಕೆ ಮತ್ತೆ ಬ್ಯಾಳಿನೂ ತೊಳೆದು ನೆನೆ ಇಟ್ಟು ಬಂದೇನ್ರಿ ಗಡಿಗ್ಯಾಗ. ಇನ್ನು ಹೋಗಿ ಹಿಂದೋಲಿ ಮೇಲೆ ಬ್ಯಾಳಿ ಕುದಿಯಾಕಿ ಅನ್ನಕ್ಕೆ ಇಟ್ಬಿಡ್ತೇನ್ರಿ. ನಿಮ್ಮ ಜೊತೆ ಒಂದು ಸ್ವಲ್ಪ ಮಾತಾಡೋದಿತ್ರಿ, ಎಲ್ಲ ಕೆಲಸ ಮುಗಿಸೇನ್ರಿ ಅತ್ತಿ, ಏನಿಲ್ರಿ. ಏನು ಹೇಳು? ಅದು ಅದು ಅತ್ತಿ ಹೇಳ್ತಾನಂತ ಬಂದ ಅದು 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 ಅಂತ ಏನ್ ರಾಗ ಹೇಳಕತ್ತಿ? ಬಡ ಬಡ ಹೇಳ್ತೀಯೇನು? ಒಳಗ್ ಕೆಲಸದ ನಾನು ಹೋಗ್ಲ, ನಿನ್ನಂಗೆ ಹರಾಮಿ ಖಾಲಿ ಕುಂತಿಲ್ಲಿ. ಅದು ಅದು ಅತ್ತಿ, ಅದು ಇಂದ ನಾನು ಇವರು ಹೊಲಕ್ಕೆ ಹೊಂಟಿದ್ದಾರೆ, ಅದಕ್ಕೆ ಅವ್ರನ್ನ ಮಾತಾಡ್ಸಕ ಹೊರಗೆ ಹೋಗಿನ್ರಿ ನಾ. ಅದಕ್ಕೆ ಅವರು ಅಡಿಗೆ ಹಿಂಗೆ ಮಾಡುವ ಎಮ್ಗಳು ಒದರಾತಿದ್ದು ರೀ. ಅವರು ಹುಲ್ಲು ಹಾಕಿ ಹೊಕ್ಕನಂತಂದಿರ್ರಿ. ಅದಕ್ಕೆ ನಾನು ಹಾಕಿರತ್ತೀನಿ, ಇವ್ರು ಯಾವಾಗ ಹಾಕ್ತಾರಂತ ಹೋದಿನ್ರಿ ನಮ್ಮ ಬನ್ವಿ ಅಂತೇಳಿ. ಅಲ್ಲೇ ಅದು ನೀವೇನು ಅನ್ಕೋತಾರ ಏನೋ ಅದು ಬೊಗಳಲೆ ಎದಕ್ಕೆ ಒದರಾತಿ ಹಂಗ ಅದು ಅದು ಅಂತೇಳಿ. ಅದು ಅತ್ತಿ ಬನ್ವಿ ಅಂತೇಳಿ ಹೋಗಿನ್ರಿ ನಾ. ಅವರು ಹೊಲಕ್ಕೆ ಹೊಕ್ಕೇನಿ, ಸಂಜೆಗೆ ಬರುವಾಗ ಮೀನ್ ಸಾರು ಮಾಡಂತಂದ್ರಿ. ಅದನ್ನ ಹೇಳಾಕ ಇಟ್ಟ ತಬಲ ಬಲವ ತಬಲ ಬಲ ಮಾಡತ್ತೇನ? ಆ ವಿಷಯ ಅಲ್ರಿ ಅತ್ತಿ, ಅದು ಹೆಂಗ್ ಹೇಳ್ಬೇಕು ಗೊತ್ತಾಗೋತ್ರಿ. ನೀವೆಲ್ಲ ನಾನು ಬೈತೀರ್ನೋ ಅಂತ. ಏನೀಗ ಬೊಗಳ್ತೇವ ಇಲ್ಲ ಹೇಳ್ಬಿಡತ್ತ ಹೋಗ್ಲನ. ಬ್ಯಾಡ್ರಿ. ಅದು ಕಲಾವತಿ ಕಲಾವತಿ ಅದಳಲ್ರಿ ಬನವಿಯಿಂದ. ಬನವಿಯಿಂದ ಯಾರೋ ರೀ ಒಬ್ಬವ ಸೇಡ್ಜಿಗತೆ ಇದ್ರಿ, ಅವ್ರಿ ಕಲಾವತಿನ ಗಟ್ಟಿಗೆ ತಕ್ಕೊಂಡು ನಿಂತಿದ್ರಿ. ಏನ್ ಹೇಳತ್ತಿಲ್ಲ ಶಾರಿ? ಹ್ಞೂ ರೀ ಅತ್ತಿ, ಇವ್ರು ಅದಾರಲ್ರಿ, ಅಲ್ಲಿ ಹೋದಾಗ ಅವ ಆಕಿ ಗಟ್ಟಿಗೆ ತಪ್ಕೊಂಡು ನಿಂತಿರ್ರಿ. ಅದನ್ನ ಇವ್ರು ನೋಡ್ತಾರಂತೇಳಿ ಹೋಗಿ ಬನ್ವಿ ಈಚೆ ಕಡೆ ಮಾವಿನ ಗಿಡ ಅದಾವಲ್ರಿ, ಅಲ್ಲೇ ಕುಂತಿರ್ರಿ ಇಬ್ರು. ಅವಾಗ ಆಕಿ ನಟ್ಟಾದ್ರೂ ಬಿಟ್ಟಿರ್ಕಿಲ್ರಿ, ಹಿಂದಿನಿಂದ ಗಟ್ಟಿಗೆ ತಪ್ಕೊಂಡ ನಿಂತಿದ್ರಿ. ಇವರು ಅಲ್ಲೇನೋ ಓಡಾಡ್ದಂಗ ಆಗತತಿ, ಯಾರೋ ಶುಶ್ ಮಾಡ್ದಂಗ ಆಗತತಿ, ಏನೋ ಬಳಿ ಸಪ್ಳ ಆಗತ್ತಾವ, ಚಪ್ಪಲ್ ಸಪ್ಳ ಆಗತ್ತಾವ ಅಂತ ಇವ್ರು ನೋಡಕ್ ಹೋಗತ್ತಿರ್ರಿ. ಅದಕ್ಕೆ ನನಗ ನೋಡಿನ್ರಿ ನಾ ಅಲ್ಲಿ ಕಲಾವತಿ ಇದ್ದದ್ದು. ಇನ್ ಇವ್ರಿಗೆ ಗೊತ್ತಾತಂದ್ರ ಅಲ್ಲಿ ನನ್ನ ಶಿಸ್ತ ಹೊಡಿತಾರಂತ ಹೇಳಿ ನಾನು ನೀವು ಹೋಗ್ರಿ ನಾನು ನೋಡ್ತೇನಂತಾನೆ. ಆಮೇಲೆ ನಾನು ಹೋಗಿ ಕಲಾವತಿ ನೋಡ್ರಿ ಗಟ್ಟಿಗೆ ತಕ್ಕೊಂಡು ನಿಂತ್ಬಿಟ್ಟಿದ್ರಿ ಅತ್ತಿ ಅವ. ಆದ್ರೂ ಅವ್ನ ನೋಡಿರೋ ನಮ್ಮ ನೋಡ್ಲಿಲ್ಲ ಬಿಡ್ರಿ. ಆಕೆ ನಾನು ನೋಡೇಳ್ರಿ, ನೋಡಿ ಆಕೆ ಬಿಡಂದ್ರೂ ಅವ್ನು ಬಿಡಾತಿರ್ಲಿಲ್ರಿ ಆಕಿನ. ಆಮೇಲೆ ನಾನು ಇವ್ರಿಗೆ ನಾಯಿಗಳು ಬಂದವ್ರಿ ಇಲ್ಲಿ, ಯಾರು ಮನುಷ್ಯರು ಇಲ್ಲಿ ತಗೋರಿ, ನಾಯಿಗಳು ಎರಡು ನಾಯಿ ಕಡ್ದಾಡತಾವಂತಾನೆ. ಅದಕ್ಕೆ ಅವ್ರು ಸುಮ್ಮನೆ ಹೊಲಕ್ಕೆ ಹೋದ್ರಿ ಅತ್ತಿ. ಕಲಾವತಿನ ಕೇಳಿರ ನೀ ಯಾವಾಗ ಇದನ್ನ ಕೇಳಕ್ಕೆ ಅಂದ್ರಿ ಅತ್ತಿ. ಏನು ಹೇಳತ್ತಿಲ್ಲ ನೀ? ನಮ್ಮ ಮನೆ ಮಾನ ಮರ್ಯಾದೆ ತೆಗದ್ಲು, ಮಾನ ಮರ್ಯಾದೆ ತೆಗದ್ಲಕ್ಕಿ. ಅತ್ತಿ ಇನ್ನೊಂದು ವಿಷಯ ರೀ, ಅಕ್ಕಿ ನಾಳೆ ಅರ್ಬಿ ಅಂಗಡಿಗೆ ಅಂತೇಳಿ ಅವನ ಜೊತೆ ಹೋಗತ್ತಾಳ್ರಿ ಹೊಲ್ಸು. ಹೇಳಿರ ನೀ ಯಾವ ಕೆಳಕಿ, ನಮ್ಮವ್ವನ ಏನು ಕೇಳಲ್ಲ, ನಮ್ಮವ್ವಾಗೆಲ್ಲ ಗೊತ್ತ, ನಮ್ಮವ್ವನ ಮಾಡಂತ ಹೇಳ್ಯಾಳ ಅಂತ ಅಂದಳ್ರಿ. ಅವ್ವ ನನ್ನ ಮಾನ ಮರ್ಯಾದೆ ಎಲ್ಲ ತೆಗ್ಯಾಕ ನಿಂತ್ಲಕ್ಕಿ ಹುಚ್ಚು ಬೋಸಡಿ. ನಿನ್ನೆ ಶಿಸ್ತ ಹೊಡ್ದನ ಶಾರದಾನ ಗೊತ್ತಾಗಿ ನಿನ್ನೆ ಶಿಸ್ತ ದನಕ್ಕೆ ಬಡ್ದಂಗೆ ಬಡ್ದೇನಿ, ಇಂಥದ್ದೆಲ್ಲ ಮಾಡಬೇಡ, ಮಾನ ಮರ್ಯಾದೆ ತೆಗಿತಿ ಅಂತೇಳಿ ಚಂಪೋನ್ ಅಂತೇಳಿ ಹೋಗಿ ಈಗ ಗಂಡು ನೋಡ್ಯವ್ವ ನಿನ್ ಕಾಲು ಬೀಳ್ತಾನ, ಒಂದ್ ಚೀಲ ಭತ್ತ ಒಂದ್ ಚೀಲ ಜೋಳ ಕೊಡ್ತಾನಂತ ಹೇಳಿ ಬಂದೇನಿ. ಗೊತ್ತೈತ ನಿನಗ? ಆಕಿನ ಹೆಂಗಾರ ದಾಡ್ಸಿರಾತು, ಎಂತಾದ್ರ ಒಂದ್ ತಿರ್ಕೊಂತೀನಿ ನಾವಿರುವ ಅಲ್ಲಕ್ಕ. ಇಲ್ಲಿ ಯಾರು ತಿಳಿದಾರ ಆಕಿನ ಮದುವೆ ಆಗುದಿಲ್ಲ, ತಿಳಿದೇ ಇದ್ದವ್ರನ್ನ ಆಕಿನ ಯಾರ ಮದುವೆ ಆಗುದು. ಅದಕ್ಕೆ ಎಲ್ಲಾರ ದೂರ ಹೋಗಿ ಕೊಟ್ಟು ಬರೋಣ ಅಂತ ನೀ ಹೀಗೆ ಮಾತಾಡಿ ಬಂದ ನೋಡವ್ವ, ನಿನಗೆ ಹೇಳಿಲ್ಲ ನಾನು.
ಆದ್ರೆ ನೋಡಿಕ್ಕಿಂತ ಕೆಲಸ ಮಾಡಕತ್ತಾಳ, ಏನ್ ಮಾಡ್ಲಿ ನಾನು? ಅತ್ತಿ, ಸಮಾಧಾನ ಮಾಡ್ಕೊರಿ. ಆದ್ರೆ ಆಕಿನ ಕಳ್ಸಕ್ ಹೋಗ್ಬೇಡ್ರಿ. ಆಕಿನ ಮದುವೆ ಆಗುತ್ತನ ಮನಿಂದ ಹೊರ ಕಳಿಸ್ಬೇಡ್ರಿ ಅತ್ತಿ. ಇಲ್ಲಂದ್ರ ಮನಿ ಮಾನ ಮರ್ಯಾದೆ ಅಷ್ಟ ಅಲ್ದ, ಅತ್ತಿ ಮಾವ ನಿಮ್ದು ಮಾನ ಮರ್ಯಾದೆ, ಇವ್ರದ್ದು ಮಾನ ಮರ್ಯಾದೆ ಹೋದ್ರ ಹೊರಗೆ ಹೋದ್ರ ಸಾಕ್ರಿ, ನಿಮ್ಮ ತಂಗಿ ಹಿಂಗಲ್ಲ, ಇವನ್ ಜೊತೆ ಹಿಂಗಿದ್ಲಲ್ಲ ಹಿಂಗಿದ್ಲಲ್ಲ ಅಂತ ಯಾರು ಅನ್ಕೋಬಾರ್ದಲ್ರಿ. ಈಗ ಆಕಿ ಅಲ್ಲಿ ಬನ್ವಿ ಅಂತ ನಿಂತದನ್ನ ಯಾರ ಹಿತ್ಲ ನೋಡ್ರಲ್ಲ ಅಂದ್ರೆ ಹೇಳಕ್ ಬಂದಾರದು ನೋಡಿರ್ತಾರ್ರಿ. ಯಾರು ಮನೆಗೆ ಬಂದು ಹೇಳುದಿಲ್ಲ. ಯಾಕಂದ್ರೆ ಯಾರಿಗೂ ಅಟ್ ಹೇಳೋ ಧೈರ್ಯ ಇರುದಿಲ್ರಿ. ನೋಡಿರು ನಾಲ್ಕು ಮಂದಿ ಮುಂದೆ ಹೇಳ್ಕೊಂತ ಅಡ್ಡಾಡ್ತಾರೆ. ಈಕಿ ಮನಿ ಮಾನ ಮರ್ಯಾದೆ ತೆಗಿತಾಳ್ರಿ ಅತ್ತಿ. ನಾನು ಚಲೋ ಕನಿ, ನನ್ನ ಮಗಳ ಸ್ವಭಾವ, ಹಿಂಗೆ ಮಾಡ್ಬೇಡ ಅಂತ ಹೇಳಿದ್ರೆ ಬಾಯಿಗೆ ಬಂದಂಗೆ ಬೈದಾಡ್ರಿ ಅತ್ತಿ. ಅದಕ್ಕೆ ಹೇಳತ್ತೇನ್ರಿ. ಆಯ್ತು ಕಲಾವತಿ, ನೀ ಏನು ಚಿಂತೆ ಮಾಡಬೇಡ, ನಾ ಎಲ್ಲ ಹೇಳ್ತೇನೆ. ನೀನು ಸುಮ್ಮನೆ ಬಿಡುವ. ನಿನ್ನ ಗಂಡಗಾಗ್ಲಿ ಇದನ್ನ ಹೊರಗೆ ನಿಮ್ಮ ಮನ್ಯಾಗಾಗ್ಲಿ ಎಲ್ಲೂ ಹೇಳಕ್ ಹೋಗ್ಬೇಡ. ಇಲ್ರಿ ಅತ್ತಿ, ನನಗೂ ಆಕಿ ತಂಗಿ ಸಮ. ನಾ ಯಾಕೆ ಹೇಳಿ, ನಾನು ಒಂದು ತಾಯಿ ಇದ್ದಂಗೆ ಆಕಿಗೆ. ನಾನು ಅದನ್ನೆಲ್ಲ ಹೇಳಲ್ರಿ, ನನಗಂತ ಸ್ವಭಾವನೇ ಇಲ್ರಿ. ನಾನು ನಿಮಗ ಅಂತ ಹೇಳೀನಿ, ಯಾಕಂದ್ರೆ ನಿಮಗೆ ಈ ವಿಷಯ ಗೊತ್ತಿರ್ಬೇಕಲ್ಲ. ನಾಳೆ ನನ್ನ ಮುಂದೆ ಏನು ಹೇಳಿಲ್ಲಲ್ಲ ಅಂತ ನಾನು ಬೈಬಾರ್ದಲ್ರಿ. ಅದಕ್ಕೆ ಹೇಳಿನ್ರಿ. ಏನಾರು ಹೇಳಿ ತಪ್ಪಾಗಿದ್ರತ್ತಿ ಕ್ಷಮಿಸ್ಬಿಡ್ರಿ. ಯಾಕಂದ್ರೆ ನೀವು ತಿದ್ದಂಗ ಆಕೆ ನನ್ನ ಮಾತದು ಕೇಳೋದಿಲ್ರಿ. ನಾನು ಹೇಳ್ಬೇಕನ್ನಿ ಹೇಳಿ ಸುಧಾರಿಸ್ಬೇಕಂತ ಮಾಡೀನಿ, ಆದ್ರೆ ಆಕೆ ನನ್ನ ಬಾಯಿಗೆ ಬಂದಂಗೆ ಬೈದಾಡ್ರಿ. ಅದಕ್ಕೆ ನನಗೆ ಅಂಜಲಕ್ಕಿ, ನಿಮಗಾದ್ರೆ ಅನ್ಸ್ತಾಳಲ್ಲ, ಅಂಜಿ ಬಿಟ್ಟು ಬಿಡ್ಬೋದು. ಅದಕ್ಕೆ ರೀ ಆ ಹೊಲಸ್ ಮನುಷ್ಯ ಸರಿ ಇಲ್ರಿ. ಅವನು ನೋಡಿರ ಈಕಿನ ಬಿಡ್ದಂಗೆ ಅದಾನ್ರಿ, ಈಕಿನೆಲ್ಲರ ಮಾರು ಹಂಗದನ್ರಿ ಅವ. ಈಕಿಗೆ ಅದು ಗೊತ್ತಾಗ್ವತ್ರಿ. ಅದಕ್ಕೆ ರೀ ನಾ ಹೇಳೋದು ಕೇಳ್ರಿ. ಅವ್ ಮನೆ ಕಡೆ ಬಂದಂದ್ರೆ ನಿಮ್ಗೆ ತೋರಿಸ್ತಾನೆ, ಬೇಕಾದ್ರೆ ಚಪ್ಪಲ್ ಅರಿ ಹೊಡೀರಿ. ಅವೇನು ನಾನು ಗೊತ್ತೈತೇನಾರ ಈಕಿಗೆ? ಏನಾರ ಅಂಗಡಿ ಕಡೆ ಬರ್ಲಿಲ್ಲ ಅಂದ್ರೆ ನಾಳೆ ಸಂಜೆಗೆ ಮನೆಗೆ ಬರ್ತಾನಂದಾನ್ರಿ. ನೋಡ್ರಿ ಬೇಕಾದ್ರೆ ನಾಳೆ ಮನೆಗೆ ಬಂದಂದ್ರೆ ನೀವು ಅವ್ರನ್ನ ಬಿಡಕ್ಕೆ ಹೋಗ್ಬೇಡ್ರಿ. ಏನೋ ನಾಳೆ ಮನೆಗೆ ಬರ್ತಾನಂತಾರ ಬುಸಡಿ ಮಗ. ಬರ್ಲಿ ಬರ್ಲಿ, ಮಾಡ್ತಾನ ಮಾಡ್ತಾನೆ. ನೀನು ಇದನ್ನ ಯಾರ ಮುಂದೆ ಹೇಳ್ಬೇಡವ, ನೀನು ಕಾಲಿಗೆ ಬೀಳ್ತಾನ. ಛೇ ಛೇ, ಹಂಗ್ಯಾಕಂತೀರಿ? ನೀವು ನನ್ನ ತಾಯಿ ಸಮಾನ, ನಾನು ಯಾರ ಮುಂದೆ ಹೇಳಲ್ರಿ.